ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪನವರ ನೇತೃತ್ವದಲ್ಲಿ ಮಾಜಿ ಸಚಿವರಾದ ವಿ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪನವರ ನೇತೃತ್ವದಲ್ಲಿ ಮಾಜಿ ಸಚಿವರಾದ ವಿ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ನಗರದ ಜೂನಿಯರ್ ಕಾಲೇಜಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದರು. ಈ ಹಿಂದೆ ಪುಟ್ಟು ಆಂಜನಪ್ಪನವರು ಹಲವಾರು ಬಾರಿ ಆರೋಗ್ಯ ಶಿಬಿರಗಳನ್ನು ಮಾಡಿ ಬಡವರ ಪಾಲಿಗೆ ಆಪದ್ಬಾಂಧವರಾಗಿದ್ದಾರೆ. ಈ ಬಾರಿ ಸಹ ಹಲವು ಬಡವರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಲು ಮುಂದಾಗಿದ್ದಾರೆ. ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪನವರು ಸಹ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ಬಡವರಿಗೆ ಮತ್ತು ದೀನದಲಿತರಿಗೆ ಸಹಕಾರಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಈ ಬಾರಿಯೂ ಸಹ ಉಚಿತ ಆರೋಗ್ಯ ಶಸ್ತ್ರಚಿಕಿತ್ಸಾ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿ ಬಡವರ ಪಾಲಿಗೆ ಆಪದ್ಬಾಂಧವರಾಗಿದ್ದಾರೆ. ಈ ಸಂದರ್ಭದಲ್ಲಿ, ಈ ಸಮಾರಂಭದಲ್ಲಿ ಆರೋಗ್ಯ ಶಿಬಿರದ ಆಯೋಜಕರಾದ ಪುಟ್ಟು ಆಂಜನಪ್ಪ, ಮಾಜಿ ಸಚಿವರಾದ ವಿ ಮುನಿಯಪ್ಪ, ಹಾಲು ಒಕ್ಕೂಟದ ಮಾಜಿ ನಿರ್ದೇಶಕರಾದ ಶ್ರೀನಿವಾಸ್ ರಾಮಣ್ಣ, PLD ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಭೀಮೇಶ್, ಸುಗಟೂರ್ ನಾಗೇಶ್, ಆನಂದ್, ಮೂರ್ತಿ, ರಾಜ್ಕುಮಾರ್, ಚಂದ್ರೇಗೌಡ, ಅಫ್ಸರ್ ಪಾಷಾ, ಬೆಲ್ಲೂಟಿ ವರಲಕ್ಷ್ಮಿಯವರು ಹಾಗೂ ಪುಟ್ಟು ಆಂಜನಪ್ಪನವರ ಅಭಿಮಾನ ಬಳಗ ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಜನಗಳ ಜ್ಞಾಪಕ ಇಟ್ಕೊಳ್ಳೋದಾಗಲಿ, ನೀವು ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ನಮ್ಮ ಮುಖಂಡರ ಹೆಸರುಗಳ ಜ್ಞಾಪಕ ಇರೋದಾಗಲಿ, ಅಥವಾ ರಸ್ತೆಗಳಿರಲಿ, ಪ್ರತಿಯೊಂದು ಅವ್ರು ಮಾಡಿರುವಂಥ ಕೆಲಸಗಳು, ಮಾಡಬೇಕಾಗಿರೋ ಕೆಲಸಗಳು ನಿಮಿಷಾರ್ಧದಲ್ಲಿ ಹೇಳ್ತಿದ್ರು. ಅಧಿಕಾರಿಗಳೇ ದಂಗಾಗುವ ರೀತಿಯಲ್ಲಿ ಅವರು, ಅಂದರೆ ಇಲ್ಲಿ ಮುಖ್ಯವಾಗಿ ಏನಂದರೆ ಒಂದು ಕಾಳಜಿ ಇರ್ತಿತ್ತು. ಅವ್ರ ಕಾಳಜಿಯಿಂದ ಅವ್ರಿಗೆ ಏನು ಅಧಿಕಾರ ಈ ತಾಲೂಕಿನ ಜನ ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ವಾಪಸ್ಸು ನನಗೆ ತಿಳಿದ ಮಟ್ಟಿಗೆ ಅವರು ಅವ್ರ ಋಣ ತೀರಿಸಿದ್ದಾರೆ, ಅವ್ರ ಕೆಲಸ ಕಾರ್ಯ ಮಾಡಿದ್ದಾರೆ. ನಾನು ಹೇಳೋದು, ಈ ಡೆವಲಪ್ಮೆಂಟ್ ಅನ್ನೋದು ನಿರಂತರವಾಗಿರೋದ್ರಿಂದ ಬಹುಶಃ ಮುಂದೆ ಬಂದಂಥವರು, ಅವರು ಸೋತಾಗೆ ಬಂದಂಥವ್ರು ಅಥವಾ ಈಗ ಮುಂದೆ ಬರ್ತಕ್ಕಂಥವ್ರು ಅದನ್ನು ಮಾಡಿ ತೋರಿಸ್ಬೇಕು, ಅವರ ಒಂದು ಕಮಿಟ್ಮೆಂಟ್ನ ತೋರಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಹೆಚ್ಚಿಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಇವತ್ತು ಅವರ ಹುಟ್ಟುಹಬ್ಬದ ಸಂದರ್ಭವಾಗಿ ಇಲ್ಲೇನು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಬಹುಶಃ ಬಂದಂಥ ಜನಗಳಿಗೆಲ್ಲ ಅನುಕೂಲ ಆಗಲಿ. ಆಯೋಜನೆ ಮಾಡಿರ್ತಕ್ಕಂಥ ಮುಖ್ಯವಾಗಿ ರೂವಾರಿಗಳು ನಮ್ಮ ಪುಟ್ಟಾಂಜನಪ್ಪನವರು, ಅವರ ತಂಡದವರೆಲ್ಲ. ಯಾಕಂದರೆ ನಮ್ಮ ಯುವ ಕಾಂಗ್ರೆಸ್ನ ಹುಡುಗರು ಇವರೆಲ್ಲ ಸೇರಿ ಇವತ್ತು ಇಲ್ಲೊಂದು ಸುಂದರವಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಒಂದು ಆರೋಗ್ಯ ಶಿಬಿರವನ್ನು ಸುಮಾರು ವಾರ 10 ದಿವಸದಿಂದ ಅವರೆಲ್ಲ ಕಡೆ ಪ್ರಚಾರ ಮಾಡೋದಾಗಲಿ, ಇವತ್ತು ಇಲ್ಲಿ ತುಂಬ ಆರ್ಗನೈಸ್ಡ್ ಆಗಿ ಒಂದು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಹೆಚ್ಚಿಗೆ ನಾನು ಏನು ಮಾತಾಡದೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮಗೆಲ್ಲರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಉಚಿತ ತಪಾಸಣಾ ಶಿಬಿರವನ್ನು ಮಾಡಿರೋದಕ್ಕೆ ಬಹಳ ಅತೀವವಾಗಿ ನಾನಂತೂ ಹರ್ಷ ವ್ಯಕ್ತಪಡಿಸ್ತೀನಿ. ಅದೇ ತರ ಅವರ ಅವಧಿಯಲ್ಲಿ ಅವಿಭಾಜಿತ ಕೋಲಾರ
ಸಾಗಿಸ್ಲಿ ಅಂತ ತಾಲೂಕಿನ ಜನತೆಯ ಪರವಾಗಿ ನಾವು ಕೋರ್ಕೊಳ್ತಾ ಇದ್ದೀವಿ. ಅಭಿವೃದ್ಧಿಯ ಹರಿಕಾರರು ಅಂತ ಹೇಳ್ಬೋದು. ಯಾರು ಏನೇ ಹೇಳಿದ್ರು ಕೂಡ ಸಾಕ್ಷಿ ಗುಡ್ಡೆಗಳು ಈಗ ಆಲ್ರೆಡಿ ಶ್ರೀನಿವಾಸಣ್ಣವ್ರು ಹೇಳಿದಾಗೆ ಸಾಕ್ಷಿ ಗುಡ್ಡೆಗಳು ಇಡೀ ತಾಲೂಕಿನಾದ್ಯಂತ ಎಲ್ಲಾ ಗ್ರಾಮಗಳಲ್ಲೂ ಇದ್ದಾವೆ. ಆ ಸಾಕ್ಷಿ ಗುಡ್ಡೆಗಳ ನಿರ್ಮಾತರು ಹಲವಾರು ಜನಜಾಹಿರ್ ಕಾರ್ಯಕ್ರಮಗಳನ್ನ ತಾಲೂಕಿಗೆ ಕೊಡುಗೆಯಾಗಿ ನೀಡಿದಂಥವರು. ಸಾಂಕೇತಿಕವಾಗಿ ಒಂದು 4 ಜನಕ್ಕೆ ಈಗ ಮಾಜಿ ಶಾಸಕರು ವಿತರಣೆ ಮಾಡ್ತಾರೆ. ಅದಾದ ನಂತರ ಕೌಂಟ್ರಲ್ಲಿ ಆಯಾ ಕೌಂಟ್ರಲ್ಲಿ ಸೌಲಭ್ಯಗಳನ್ನ ಫಲಾನುಭವಿಗಳು ಪಡೆಯತಕ್ಕಂಥದ್ದು. ರಾಮಯ್ಯನವರು, ಮಾಜಿ PLD bank ಅಧ್ಯಕ್ಷರು, ಪ್ರಸ್ತುತ ನಿರ್ದೇಶಕರಾದಂಥ ಕಾಳ್ನಾಕ್ನಹಳ್ಳಿ ಭೀಮೇಶ್ ಅಣ್ಣವರು, ಅಣ್ಣವರ ಪ್ರೀತಿ, ಯಜಮಾನರ ಮೇಲಿರುವಂತಹ ಪ್ರೀತಿ ಇವತ್ತು ಮಗನಾಗಿ ನಿಂತು, ಮಗನ ಸಮಾನರಾಗಿ ನಿಂತು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ ಪುಟ್ಟು ಆಂಜನಪ್ಪನವರು. ನಾಳೆ ನಮ್ಮೆಲ್ಲರ ಆಶಾ.
ಅದು ಸಾಕಷ್ಟು ಜನಗಳ ಹೋರಾಟ, ತ್ಯಾಗ, ಬಲಿದಾನ, ನೋವು, ಕಷ್ಟ ಸುಖ ನುಂಗಿ ಅಂಬೇಡ್ಕರ್ ಅನುಯಾಯಿ ಪ್ರತಿಯೊಬ್ಬರ ಶ್ರಮದಿಂದ ನಮಗೆ ಈ ದೇಶದಲ್ಲಿ ನಮಗೆ ಮತ ಕೊಡೋಂಥ ಒಂದು ಹಕ್ಕು ಕೊಟ್ಟಿದ್ದಾರೆ. ಯಾರು ಬೇಕಾದರೂ ಈ ದೇಶನ ಕಟ್ಟೋಂಥ ಕೆಲಸಕ್ಕೆ ರಾಜಕೀಯ ಮನ್ನಣೆ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅವೆಲ್ಲನೂ ಸಹ ನಮಗೆ ಈ ಸಾರ್ವಜನಿಕರ ಕೆಲಸ ಮಾಡೋದ್ರ ಮೂಲಕ ಸಿಗ್ತದೆ. ಅದಕ್ಕೆ ಜನಪ್ರೀತಿ ತೋರಿಸೋಂಥ ವಿಚಾರದಲ್ಲಿ ನಮಗೆ ಒಳ್ಳೇದಾಗ್ತದೆ ಅಂತ ಭಾವಿಸ್ತೀನಿ.
ಕನಿಪಿಸ್ತಾ ಒಂದಾ?
ಹಂಗೆಲ್ಲ ಕೊಡಕ್ಕಾಗಲ್ಲ ಟ್ಯಾಬ್ಲೆಟ್.
ಹಾಂ, ಹೋಗ್ರಿ ಹಂಗೆ ನೀವು ಸ್ವಲ್ಪ ನೀವು ಹೋಗ್ರಿ ಸರ್, ಇನ್ನು ಸ್ವಲ್ಪ ಹೋಗಿ ಮೇಲೆ ಎಲ್ಲ.
ನೀವೆಲ್ಲ ಇದ್ದ ಲೀಡರ್ ನಾವು ಇದ್ದಂಗೆ.
ಆದರೆ ಸಂದರ್ಭಗಳು ಯಾವ ರೀತಿ ಇರುತ್ತೆ ಅಂದರೆ, ಯಾರಿಗೋ ಒಬ್ರಿಗೆ ಭಾಳ ಇನ್ಫ್ಲೂಯೆನ್ಸ್ ಟಿಕೆಟ್ ಸಿಗುತ್ತೆ, ಕೆಲವ್ರಿಗೆ ಭಾಳ. ಈಗ ನನಗೆ ನೋಡಿ, ನನಗೆ ಹೆಂಗೆ ಟಿಕೆಟ್ ಸಿಕ್ತು, ನನಗೆ ಯಾವ ಇನ್ಫ್ಲೂಯೆನ್ಸ್ ನನ್ನ ಕೆಲಸನ ಅವ್ರು ಕೊಟ್ಟರು, ಇದರ ಹಲವಾರು ಕಾರಣಗಳಿರ್ತವೆ. ಇದರಲ್ಲಿ ತಂತ್ರಗಾರಿಕೆ ಯಂತ್ರಗಾರಿಕೆ ಏನಿಲ್ಲ ಇಲ್ಲಿ.
ಹಾಗಾದ್ರೆ ಇವರು ಸಾಕಷ್ಟು ಸರ್ ಈ ಕ್ಷೇತ್ರದಲ್ಲಿ ಆರಂಭದಿಂದಲೂ ಸಾಕಷ್ಟು ಆರೋಗ್ಯ ಶಿಬಿರಗಳು ಮಾಡ್ಕೊಂಡ್ ಬಂದಿದ್ದಾರೆ, ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ.
ಆ ಟೈಮ್ ಬಂದಾಗ ಇವ್ರಿಗೆ ಸಿಗುತ್ತೆ.
ಹಾಗಾದ್ರೆ ಇವರು ಒಳ್ಳೆ ಜನರನ್ನ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಆಗ ಇವ್ರಿಗೆ ಯಾಕೆ ಪಕ್ಷ ಮನ್ನಣೆ ಕೊಡ್ಲಿಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ.
ಇಲ್ಲ, ಕಾರಣಾಂತರಗಳು ಅಲ್ಲಲ್ಲ,
ಅವಾಗ ಕೊಡದೇ ಇದ್ದಿದ್ದಕ್ಕೆ ಇವಾಗ ಕೊಟ್ಟಿರೋದು. ಇದಾರಲ್ಲ ಅವರು.
ಈಗಿದ್ದಾರೆ ಸರ್, ಹಿಂದೆ ಯಾಕೆ ಆರಂಭ ದಿನಗಳಲ್ಲಿ ಹಿಂದೆ.
ಮೊದ್ಲಿಂದನೂ
ಸರ್, ಈ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಆರೋಗ್ಯಕ್ಕೆ ಹೆಚ್ಚು ಒತ್ತು ಅಂತೇಳಿ ಪ್ರತಿ ಸಭೆಯಲ್ಲೂ ಶಾಸಕರು ಮಾತಾಡ್ತಾ ಇದ್ದಾರೆ.
ಸಿಂಪಲ್ ಆಗಿ ಅವ್ರು ಯಾರೋ ಹೇಳೋದು ಬಿಡ್ರಿ.
ತಾವು ಸಮಾಜ ಸೇವೆ ಮಾಡೋಂಥ ಸಂದರ್ಭದಲ್ಲಿ ಅನೇಕ ಆರೋಗ್ಯ ಶಿಬಿರಗಳು ಮಾಡಿದರೆ, ಈಗ ಶಿಬಿರ ಯಾವ ರೀತಿ ಪರಿಣಾಮಕಾರಿಯಾಗಿದೆ?
ನೋಡಿ
ಇರಪ್ಪ ಇರಪ್ಪ, ಮಾತಾಡ್ತಾವ್ರೆ.
ನೋಡಿ, ಈಗ ಶಿಕ್ಷಣಕ್ಕೆ ಒತ್ತು ಕೊಡುವಂಥದ್ದು, ಆರೋಗ್ಯಕ್ಕೆ ಒತ್ತು ಕೊಡುವಂಥದ್ದು ನಾವು ಕೃತಿಲಿ ಇರಬೇಕು. ಈಗ ನೋಡಿ, ಈಗ ಆರೋಗ್ಯ ಕ್ಯಾಂಪ್ ಮಾಡಿದ್ವಿ, ಎಲ್ಲರೂ ಆರೋಗ್ಯ ಕ್ಯಾಂಪ್ಗಳು ಮಾಡ್ತಾರೆ. ಕ್ಯಾಂಪ್ ಮಾಡಿದ್ವಿ, ಆಮೇಲೆ ಕೈ ತೊಳ್ಕೊಂಡು ಹೋದ್ರೆ ಇದು ಯಶಸ್ಸಾಗಲ್ಲ.